ನಮಸ್ಕಾರ ರೀ, ಹೆಂಗದಿರಿ ಎಲ್ಲರೂ? Tanvi's kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿನ ಯಾವ ರೀತಿ ಮಾಡೋದು ಅಂಥೇಳಿ ವಿಡಿಯೋನ ಮಾಡಿ ತೋರ್ಸಾಕತ್ತೇನೆ ರೀ. ಚಿಕನ್ ಬಿರಿಯಾನಿ ಅಂದ ಕೂಡಲೇ ಎಲ್ಲರೂ ಒಂದೊಂದು ರೀತಿ ಒಳಗೆ ಮಾಡ್ತಾರು. ನಾನು ಮಾಡೋ ವಿಧಾನ ತುಂಬ ಸರಳವಾಗಿ ಐತ್ರಿ ಮತ್ತು ತುಂಬ ರುಚಿಯಾಗಿಯೂ ಆಗ್ತೈತಿ. ನೀವು ಒಂದು ಸಲ ಚಿಕನ್ ಬಿರಿಯಾನಿನ ಈ ವಿಧಾನದಾಗ ಟ್ರೈ ಮಾಡಿ ನೋಡಿರಿ, ಖಂಡಿತ ಇಷ್ಟ ಆಗ್ತೈತಿ, ತುಂಬ ರುಚಿಯಾಗಿರುತ್ತೆ ರೀ. ಬರೀ ಹಂಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಚಿಕನ್ ಬಿರಿಯಾನಿನ ಹೆಂಗೆ ಮಾಡೋದು ಅಂಥೇಳಿ ವಿಡಿಯೋನ ನೋಡ್ಕೊಂಡು ಬರೋಣಂತ. ಈ ಬಿರಿಯಾನಿನ ಮಾಡೋಕೆ ಫಸ್ಟ್ ನಾನಿಲ್ಲಿ ಅರ್ಧ ಕೆ ಜಿ ಮ ಚಿಕನ್ನ ನೀಟಾಗಿ ಎರಡರಿಂದ ಮೂರು ಸಲ ತೊಳೆದು ಇಟ್ಕೊಂಡೇನಿ ರೀ. ಇವಾಗ ಒಂದು ಸಣ್ಣ ಮಿಕ್ಸಿ ಜಾರೊಳಗೆ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿ ಎಸಳು ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ಪೂರ್ತಿ ನೈಸ್ ಆಗುವಂಗೆ ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ. ನೋಡಿರಿ, ಈ ರೀತಿ ಪೇಸ್ಟ್ ಆಗಬೇಕದು. ನೋಡಿರಿ, ಹಿಂಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆ ಪೇಸ್ಟು ರೆಡಿ ಆಗಬೇಕು. ಇವಾಗ ಒಂದು ಹತ್ತರಿಂದ ಹದಿನೈದು ಗೋಡಂಬಿನ ನಾನು ಒನ್ ಅವರ್ ಮುಂಚೆನ ನೆನೆ ಹಾಕಿದ್ದೀನಿ. ನೋಡಿರಿ, ಈ ರೀತಿ ನೆನೆಸಿ ಇದನ್ನು ಕೂಡ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು, ಸ್ವಲ್ಪ ನೀರನ್ನ ಹಾಕಿ. ಈಗ ನೆಕ್ಸ್ಟು ಈ ಕಡೆ ಒಂದು ಪ್ಯಾನ್ನ ಬಿಸಿ ಮಾಡೋಕಿಟ್ಟು, ಪ್ಯಾನ್ ಬಿಸಿಯಾಗಿಂದ ಒಂದು ಸ್ವಲ್ಪ ಅಡುಗೆ ಎಣ್ಣೆನ ಹಾಕಿ, ಅಡುಗೆ ಎಣ್ಣೆ ಕಾದ ನಂತರ ಈ ರೀತಿ ಮಸಾಲೆ ಐಟಮ್ಸ್ನ ಜೀರಿಗೆ, ಸಾಸಿವೆ ಮತ್ತು ಎರಡು ಏಲಕ್ಕಿ, ಲವಂಗ, ಒಂದು ಚಕ್ರ ಮೊಗ್ಗು, ದಾಲ್ಚಿನ್ನಿ ಮತ್ತು ಪಲಾವ್ ಎಲೆನ ಹಾಕಿ ನೀಟಾಗಿ ಗ್ಯಾಸ್ನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ಇವನ್ನೆಲ್ಲ ಹಾಕಲೇಬೇಕಂತೇನಿಲ್ಲ, ಆಪ್ಷನಲ್ಲು. ಬೇಕಿದ್ರೆ ಎರಡು ಏಲಕ್ಕಿ ಮತ್ತು ಲವಂಗ ಇದ್ರೂ ಟೇಸ್ಟು ಚಲೋ ಬರ್ತೈತ್ರಿ. ನೋಡಿರಿ, ಇವಾಗ ನಾನು ಇದಕ್ಕೆ ಇನ್ನೊಂದೆರಡು ಅನ್ನದ ಎಲೆ ಅಂತಾರಲ್ಲ ಅವನ್ನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನಿ. ಇವಾಗ ಒಂದು ಮೂರರಿಂದ ನಾಲ್ಕು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಬೇಕ್ರಿ. ನೋಡಿರಿ, ಈರುಳ್ಳಿನ ಈ ರೀತಿ ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಲರು ಸ್ವಲ್ಪ ಚೇಂಜ್ ಆಗಬೇಕ್ರಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿಂದ ಇದಕ್ಕಿವಾಗ ನಾವು ಆಗಲೇ ಮಾಡಿಟ್ಟಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಉರಿನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಹಸಿ ಶುಂಠಿ ಪೇಸ್ಟನ್ನ ಈ ರೀತಿ ಪೂರ್ತಿಯಾಗಿ ಹಾಕಿ ನೀಟಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಹೈ ಫ್ಲೇಮ್ ಮಾಡಿದ್ರೆ ಇದು ತಳ ಹಿಡಿಯೋ ಚಾನ್ಸಸ್ ಇರ್ತೈತಿ. ನೋಡಿರಿ, ಈ ರೀತಿ ಶುಂಠಿ ವಾಸನೆ ಎಲ್ಲ ಹೋಗಬೇಕು, ಆ ರೀತಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಬಿರಿಯಾನಿ ಟೇಸ್ಟು ಇನ್ನೂ ಭಾಳ ರುಚಿ ರುಚಿಯಾಗಿ ಬರ್ತೈತ್ರಿ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಇದು ಫ್ರೈ ಆಗಿರುತ್ತೆ. ಇವಾಗ ಇದಕ್ಕೆ ಮೂರರಿಂದ ನಾಲ್ಕು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಕಟ್ ಮಾಡಿ ಇಟ್ಕೊಂಡೇನ್ರಿ. ನೀವು ಚಿಕನ್ ಎಷ್ಟು ಮಾಡ್ತಿರಲ್ಲ ಅದ್ರ ಮೇಲೆ ಟೊಮ್ಯಾಟೊ ಮತ್ತು ಈರುಳ್ಳಿನ ಮಿಕ್ಸ್ ಮಾಡ್ಕೋಬೋದು. ನಿಮ್ಗೆ ಹೆಚ್ಚು ಬೇಕಂದ್ರೆ ಇನ್ನೂ ಹೆಚ್ಚಾಗಿ ಮಿಕ್ಸ್ ಮಾಡ್ಕೋಬೋದು. ನೋಡಿರಿ, ಇವಾಗ ಟೊಮ್ಯಾಟೊ ಕೂಡ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು. ಈ ರೀತಿ ಕೈ ಆಡಿಸ್ಕೊತನ ಇರ್ರಿ.
ಇವಾಗ ಟೊಮೆಟೊ ಫ್ರೈ ಆಗಾಕ ಮುಚ್ಚಳನ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಫ್ರೈ ಮಾಡ್ಕೊರಿ. ನೋಡ್ರಿ, ಇವಾಗ ಪೂರ್ತಿ ಟೊಮೆಟೊ ಸ್ಮೂತ್ ಆಗೈತಿ. ನೋಡ್ರಿ, ಮಸಾಲೆ ಎಲ್ಲ ನೀಟಾಗಿ ಫ್ರೈ ಆಗೈತಿ. ಇವಾಗ ಇನ್ನೊಂದು ಸರ್ತಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಮಸಾಲೆ ಐಟಮ್ಸ್ನ ನಾವು ಹಾಕಿ ಫ್ರೈ ಮಾಡಬೇಕ್ರಿ. ನಾನಿಲ್ಲೇ ಹಸಿಮೆಣಸಿನ್ಕಾಯಿನ ಮೊದಲ ಪೇಸ್ಟ್ ಮಾಡಿ ಹಾಕಿರೋದ್ರಿಂದ ಖಾರನ ನೋಡಿಕೊಂಡು ಒಂದು ಟೀ ಸ್ಪೂನಷ್ಟು ಖಾರನ ಆ್ಯಡ್ ಮಾಡ್ಕೊಳಕತ್ತೀನಿ. ಇವಾಗ ಒಂದು ಚಿಟಿಕೆಯಷ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ನೀವು ಬೇಕಿದ್ರೆ ಇನ್ನೂ ಎಕ್ಸ್ಟ್ರಾ ಮಸಾಲೆನೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲೇ ಸಿಂಪಲ್ಲಾಗಿ ಮಾಡ್ತಾ ಇರೋದ್ರಿಂದ ಮಸಾಲೆನ ಜಾಸ್ತಿ ಹಾಕ್ತಾ ಇಲ್ಲ. ನೋಡ್ರಿ, ಈ ರೀತಿ ಎಣ್ಣೆ ಒಳಗೆ ಮಸಾಲೆ ಪೂರ್ತಿ ನೀಟಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಮೊಸರನ್ನ ಹಾಕಿ ಫ್ರೈ ಮಾಡಬೇಕ್ರಿ. ಬಿರಿಯಾನಿಗೆಲ್ಲ ಮೊಸರು ಹಾಕೋದ್ರಿಂದ ಟೇಸ್ಟು ಭಾಳ ಚಲೋತಾಗೆ ಬರ್ತೈತಿ. ನೋಡ್ರಿ, ಈಗ ಮಸಾಲೆ ಜೊತೆ ಮೊಸರು ನೀಟಾಗಿ ಹೊಂದಬೇಕು. ಈ ರೀತಿ ಫ್ರೈ ಮಾಡಿಂದ ಒಂದು ಮುಚ್ಚಳನ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಹಂಗೆ ಬಿಡ್ರಿ. ಒಂದು ಎರಡರಿಂದ ಮೂರು ನಿಮಿಷ ಆಗಿಂದ ಈ ರೀತಿ ಇನ್ನೊಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವಾಗಲೇ ನೀಟಾಗಿ ಸ್ವಚ್ಛ ಮಾಡಿಟ್ಕೊಂಡಿರುವಂಥ ಅರ್ಧ ಕೆ ಜಿ ಚಿಕನ್ನ ಇದಕ್ಕೆ ಹಾಕಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿ ಮಸಾಲೆ ಒಳಗೆ ಚಿಕನ್ನ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡೋದ್ರಿಂದ ಟೇಸ್ಟು ಭಾಳ ಚೆನ್ನಾಗಿರುತ್ತೆ ರೀ ಮತ್ತು ಬಿರಿಯಾನಿ ಕೂಡ ಭಾಳ ರುಚಿ ರುಚಿಯಾಗಿ ಬರ್ತೈತಿ. ನೋಡ್ರಿ, ಇವಾಗ ಒಂದು ಮುಚ್ಚಳನ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಇದೇ ರೀತಿ ಉರಿನ ಪೂರ್ತಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕ್ರಿ. ಹೈ ಫ್ಲೇಮ್ ಮಾಡ್ರೆ ಇದು ತಳ ಹಿಡಿತೈತಿ. ನೋಡ್ರಿ, ಇವಾಗ ಪೂರ್ತಿಯಾಗಿ ಚಿಕನು ಫ್ರೈ ಆಗೈತಿ ಎಣ್ಣೆ ಒಳಗೆ. ಈಗ ಇದಕ್ಕೆ ನಾವು ಆಗಲೇ ಪೇಸ್ಟ್ ಮಾಡಿಟ್ಕೊಂಡಿರುವಂಥ ಗೋಡಂಬಿ ಪೇಸ್ಟ್ನ ಹಾಕಿ ಮಿಕ್ಸ್ ಮಾಡಬೇಕ್ರಿ. ಗೋಡಂಬಿನ ಹಾಕೋದ್ರಿಂದ ಬಿರಿಯಾನಿ ಟೇಸ್ಟು ಇನ್ನೂ ಭಾಳ ರುಚಿ ರುಚಿಯಾಗಿ ಇರ್ತೈತ್ರಿ. ನೀವು ಗೋಡಂಬಿ ಬದಲಿಗೆ ಬೇಕಿದ್ರೆ ತೆಂಗಿನ ಹಾಲನ್ನು ಕೂಡ ಹಾಕಿ ಮಾಡ್ಕೋಬೋದು. ಅದು ಕೂಡ ಟೇಸ್ಟು ಭಾಳ ರುಚಿ ರುಚಿಯಾಗಿ ಬರ್ತೈತಿ. ಗೋಡಂಬಿನ ಹಾಕಿ ನೀವು ಒಂದ್ಸಲ ಬಿರಿಯಾನಿ ಮಾಡಿ ನೋಡ್ರಿ. ನೀವು ಪದೇ ಪದೇ ಇದೇ ರೀತಿ ಗೋಡಂಬಿ ಪೇಸ್ಟ್ನ ಹಾಕಿ ಬಿರಿಯಾನಿ ಮಾಡ್ತೀರಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ನೋಡ್ರಿ, ಈಗ ಅಕ್ಕಿನ ತಗೊಳಕತ್ತೇನಿ. ಈ ರೀತಿ ಎರಡು ಕಪ್ ಅಕ್ಕಿನ ತಗೊಳಕತ್ತೇನೆ ರೀ. ಎರಡು ಕಪ್ ಅಕ್ಕಿಗೆ ನಾಲ್ಕು ಕಪ್ನಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನಿ. ನಾನಿಲ್ಲೇ ಚಿಕನ್ನ ಅರ್ಧ ಕೆ ಜಿ ಮಾಡ್ತಿರೋದ್ರಿಂದ ಎರಡು ಕಪ್ ಅಕ್ಕಿನ ತಗೊಳಕತ್ತೇನೆ ರೀ. ನೀವು ಒಂದು ಕೆ ಜಿ ಚಿಕನ್ ಮಾಡೋದಾದ್ರೆ ನಾಲ್ಕು ಕಪ್ ಅಕ್ಕಿನ ಸೇರಿಸ್ಕೋಬೋದು. ನೋಡ್ರಿ, ಇವಾಗ ನಾಲ್ಕು ಕಪ್ ಆಗುವಷ್ಟು ನೀರನ್ನ ಹಾಕಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ನ ಹಾಕಿಂದ ಈ ರೀತಿ ಭಾಳ ಮಿಕ್ಸ್ ಮಾಡ್ಕೋಬಾರ್ದ್ರಿ, ಒಂದು ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಇವಾಗ ಒಂದು ಮುಚ್ಚಳನ ಮುಚ್ಚಿ ಪೂರ್ತಿ ನೀರು ಕುದಿಬೇಕು. ನೋಡ್ರಿ, ಇವಾಗ ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆಗೈತಿ. ಈಗ ಇದಕ್ಕೆ ಒಂದು ನಿಂಬೆ ಹಣ್ಣಿನ ರಸನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ನಿಂಬೆ ಹಣ್ಣಿನ ರಸನ ಹಾಕೋದ್ರಿಂದ ಟೇಸ್ಟು ಹುಳಿ ಹುಳಿಯಾಗಿ ಭಾಳ ರುಚಿಯಾಗಿ ಬರ್ತೈತ್ರಿ. ನೋಡ್ರಿ, ಇವಾಗ ನಿಂಬೆ ಹಣ್ಣಿನ ರಸನ ಹಾಕಿ ಇನ್ನೊಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವಾಗಲೇ ತೊಳೆದು ಇಟ್ಕೊಂಡಿರುವಂಥ ಅಕ್ಕಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಕ್ಕಿನ ಹಾಕಿಂದ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡ್ರಿ. ಒಂದರಿಂದ ಎರಡು ಸಲ ಈ ರೀತಿ ಕೈ ಆಡಿಸಿ ಒಂದು ಮುಚ್ಚಳನ ಮುಚ್ಚಿ ಪೂರ್ತಿ ಕುದಿಯೋಕೆ ಬಿಡ್ರಿ. ನೋಡ್ರಿ, ಇವಾಗ ಸ್ವಲ್ಪ ಅಕ್ಕಿ ಕುದಿ ಬಂದೈತಿ. ಇವಾಗ ಇನ್ನೊಂದು ಸರ್ತಿ ಕೈ ಆಡಿಸಿ ಉರಿನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು ಮುಚ್ಚಳನ ಮುಚ್ಚಿ ಕುದಿಯೋಕೆ ಬಿಡ್ರಿ. ಒಂದು ಹತ್ತು ನಿಮಿಷ ಕುದಿ ಬಂದ್ರೆ ಬಿರಿಯಾನಿ ಪೂರ್ತಿ ರೆಡಿ ಆಗುತ್ತೆ ರೀ. ನೋಡ್ರಿ, ಇವಾಗ ಚಿಕನ್ ಬಿರಿಯಾನಿ ರೆಡಿ ಆಗೈತಿ. ಎಷ್ಟು ಟೇಸ್ಟಿಯಾಗಿ ಪರ್ಫೆಕ್ಟಾಗಿ ಈ ಬಿರಿಯಾನಿ ಬಂದೈತೆ ಅಂಥೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ರೆಸಿಪಿಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಇದೇ ರೀತಿ ವಿಡಿಯೋಸ್ನ ನೋಡ್ಕೊತ ಇರ್ರಿ. ಮತ್ತು ಮುಂದಿನ ವಿಡಿಯೋದಾಗ ಇದಕ್ಕೆ ಚಲೋ ರೆಸಿಪಿ ಜೊತೆ ಸಿಗೋಣ್ರಿ. ಈ ಬಿರಿಯಾನಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ಬಿರಿಯಾನಿ ಹೆಂಗೆ ಬಂತು ಅಂಥೇಳಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಎಲ್ಲರಿಗೂ take care of all, bye ರೀ.